ಸ್ನೇಹಿತರೆ ನಮಸ್ತೆ. ಏನಪ್ಪ ಅಂದರೆ ಪ್ರತಿಯೊಂದು ಆ, ತಿನ್ನುವ ಅಕ್ಕಿ ಕಾಳು ಮೇಲೆ ನಮ್ಮ ಹೆಸರು ಬರ್ದಿದೆ ಅಂತೆ. ಅದೇ ರೀತಿ ಈ ಮಜ್ಜಿಗೆ ಮೇಲೆ ನಮ್ಮ ಹೆಸರು ಬಂದಿದೆ. ಅಂದರೆ ಆ ಮಜ್ಜಿಗೆನ ನಾವು ದುಡ್ಡು ದುಡ್ಡು ಕೊಟ್ಟು ಕುಡಿತಾ ಇದ್ವಿ. ಬಟ್ ಇಲ್ಲಿ ಈ ಜಾಗದಲ್ಲಿ ಏನು ಇವಾಗ ನೋಡ್ತಾ ಇದ್ರೆ ಇದಿರೋದು ಗಾಂಧಿನಗರದಲ್ಲಿ. ಇಲ್ಲಿ ಫ್ರೀಯಾಗಿ ಆ ಮಜ್ಜಿಗೆನ ಕೊಡ್ತಾ ಇದ್ದಾರೆ. ಅದೇ ರೀತಿ ಶನಿವಾರ ಬಂದರೆ ಅನ್ನ ಪ್ರಸಾದನೂ ಕೂಡ ಇರುತ್ತೆ. ಬನ್ನಿ ಅವ್ರನ್ನ ಕೇಳೋಣ ಏನೇನೆಲ್ಲ ಸಿಗುತ್ತೆ, ಏನೇನೆಲ್ಲ ಇರುತ್ತೆ ಅಂತ ಹೇಳ್ಬಿಟ್ಟು. ಆ, ಬನ್ನಿ ಹೋಗೋಣ. ಫಸ್ಟ್ ಸರ್ ನಮಸ್ತೆ, ಈ ಕಡೆ ಬಂದ್ಬಿಡಿ ಸರ್. ಬರ್ರಿ ಮತ್ತೆ.
ಹೇಳಿ ಸರ್.
ಸರ್ ಏನೇನು ಸರ್, ಏನು ವಿಶೇಷ ಇಲ್ಲಿ ಅಂತ?
ಇಲ್ಲಿ ನಾವು ಪ್ರತಿ ವರ್ಷನೂ ಬೇಸಿಗೆನಲ್ಲಿ ಬಂದ್ಬಿಟ್ಟು ಏನು ಬಿಸಿ ಇರುತ್ತಲ್ಲ, ಜನಗಳು ದಾಹ ಆಗುತ್ತೆ ಇದು. ಅದರಿಂದ ನಾವು ಪ್ರತಿ ಬೇಸಿಗೆನಲ್ಲೂ ಒಂದು ವರ್ಷ ಪ- ಪ್ರತಿ ವರ್ಷನೂ ಮಜ್ಜಿಗೆ ಕೊಡ್ತೀವಿ ನಾವು ಬೇಸಿಗೆನಲ್ಲಿ.
ಹಾಂ, ಮಜ್ಜಿಗೆ. ಓಕೆ.
ಈ ಮಳೆ ಸ್ಟಾರ್ಟ್ ಆಗಿ ಕೋಲ್ಡ್ ಆಗಬೇಕು, ಕೋಲ್ಡ್ ಆಗೋವರೆಗೂ ಕೊಡ್ತೀವಿ. ಇದು ಆಯೋಜನೆ ಮಾಡೋದು ಗುಜರಾತ್ ಜೈನ್ ಸೇವಾ ಮಂಡಲ್ ಕಡೆಯಿಂದ ಆಯೋಜನೆ ಮಾಡುತ್ತೆ, ಅವರು ಮೇಂಟೈನ್ ಮಾಡ್ತಾರೆ. ಅದರಿಂದ ನಾವು ಜನಗಳಿಗೆ ದಾಹ ಮತ್ತೆ ಇದಿರ್ತದೆ, ಅದರಿಂದ ನಾವು ಕೊಡ್ತೀವಿ ನಾವು.
ಎಷ್ಟು ದಿನ ಕೊಡ್ತೀರಾ?
ತ್ರೀ ಮಂತ್ಸ್ ಅಂತೂ ಪಕ್ಕ ಆಗುತ್ತೆ.
ಹಾ, ಯಾವಾಗ ಯಾವಾಗ ಇರುತ್ತೆ? ದಿನ ಇರುತ್ತಾ, ಪ್ರತಿದಿನ ಇರುತ್ತಾ?
ಡೈಲಿ ಇರುತ್ತೆ. ಭಾನುವಾರ ಒಂದ್ ದಿವಸ ಬಿಟ್ಟರೆ ಪ್ರತಿ ದಿವಸ ಇರುತ್ತೆ.
ಓಕೆ, ಎಷ್ಟೆಲ್ಲ ಮಾಡ್ತೀರಾ ಅಂತ ದಿನಕ್ಕೆ?
ಒಂದ್ ದಿವಸ ನಲ್ವತ್ತು ಲೀಟ್ರ್ ಮಿನಿಮಮ್.
ನಲವತ್ತೆಂಟು ಮಾಡ್ತಾರೆ.
ನಲ್ವತ್ತು ಲೀಟ್ರ್ ಮೊಸರು ಮಿನಿಮಮ್. ಮೊಸರು
About thousand four hundred to thousand five hundred glasses.
ಒಂದೂವರೆ ಸಾವಿರ ಗ್ಲಾಸು ಅಷ್ಟು ಮಜ್ಜಿಗೆ ಆಗುತ್ತೆ.
ಓಕೆ,
ನಲ್ವತ್ತು ಲೀಟ್ರಲ್ಲಿ ನಾವು ಮ- ಮೊಸರಿನಲ್ಲಿ ಮಾಡುತ್ತೆ ನಾವು.
ಅದೇ ಅನ್ನಪ್ರಸಾದನ ಏನೋ ಇರುತ್ತೆ ಅಂತ ಕೇಳಿದೆ ಸರ್.
ಅನ್ನ ಪ್ರಸಾದ ಬಂದ್ಬಿಟ್ಟು ಪ್ರತಿ ಶನಿವಾರ ಅನ್ನ ಪ್ರಸಾದ ಇರುತ್ತೆ. ಒಂದು ಏಳ್ನೂರಿಂದ ಎಂಟ್ನೂರು ಜನವರೆಗೂ ಊಟ ಮಾಡ್ತಾರೆ ಬ- ಪ್ರತಿ ಶನಿವಾರ ಶನಿವಾರ. ಮತ್ತೆ ಮಂಗಳವಾರ ಕೂಡ ಇರುತ್ತೆ. ಮಂಗಳವಾರ ಒಂದು ಕಮ್ಮಿ ಜನ ಇರ್ತಾರೆ, ಒಂದು ನಾನು ಐನೂರು ಜನ ಅಷ್ಟು ಇರ್ತಾರೆ. ಮಂಗಳವಾರ ಶನಿವಾರ ಎರಡು ದಿವಸ ಅನ್ನ ಪ್ರಸಾದ ಕೊಡ್ತೀವಿ ನಾವು.
ಆಲ್ಮೋಸ್ಟ್ ಏನೇನೆಲ್ಲ ಮಾಡ್ತೀರಾ ಪ್ರಸಾದ ಅಂದ್ರೆ?
ಅನ್ನ ಪ್ರಸಾದದಲ್ಲಿ ಪೂರಿ, ಸಾಗು, ಒಂದೇ ಒಂಥರ ಸ್ವೀಟು, ಮತ್ತೆ ಪಲಾವು, ಪಚಡಿ, kesari ಬಾತು, ಖಾರ ಬಾತು, ಆ, ಮತ್ತೆ ಅವ ಹಪ್ಪಳ, ಇದ್ರಲ್ಲಿ ಫುಲ್ ಬಾಳೆಹಣ್ಣು, ಫುಲ್ ಮೀಲ್ಸ್ ಇರುತ್ತೆ ಒಟ್ಟಿನಲ್ಲಿ.
Kesari bhaat, kara bhaat, banana, banana.
ಓಕೆ, ಅಂದ್ರೆ ಒಂದೇ ದಿನಕ್ಕೆ ನೀವು ಇಷ್ಟೆಲ್ಲ ಐಟಮ್ ಹೇಳಿದ್ದು ಒಂದೇ ದಿನಕ್ಕೆ, ಒಂದೇ ದಿನದ್ದು?
ಹೌದು, ಒಂದೇ ದಿವಸ. ಪ್ರತಿ ಶನಿವಾರ ಏನು ನಡೆಯುತ್ತೆ ಅದು ಒಂದೇ ದಿವಸದ ಇಷ್ಟೆಲ್ಲ ಐಟಮ್, ಸುಮಾರು ಒಂದು ಹತ್ತು ಐಟಮ್ ಇರುತ್ತೆ.
ಆಲ್ಮೋಸ್ಟ್ ಎಷ್ಟು ಜನ ಬರ್ತಾರೆ, ಎಷ್ಟು ಏನು ತೃಪ್ತಿ ಆಗಿರೋದು ಏನಾದ್ರು ನಿಮ್ಮ ಹತ್ರ ಹಂಚ್ಕೋತಾರ ಹೆಂಗೆ ಅಂತ?
ಎಲ್ಲರೂ ಬಂದ್ಬಿಟ್ಟು ತೃಪ್ತಿಯಿಂದನೇ ಹೋಗ್ತಾರೆ. ಎಲ್ಲರೂ ನಮಸ್ಕಾರ, ನೀವು ಮಾಡಿ ತುಂಬಾ ಒಳ್ಳೆ ಕೆಲಸ ಮಾಡ್ತಾರೆ, ಬಡವರು ಹೊಟ್ಟೆ ತುಂಬಿಸ್ತಾ ಇದ್ದೀರಾ, ನಿಮ್ಮಿಂದ ನಮ್ಗೆ ಹೋದ ಒಳ್ಳೇದಾಗುತ್ತೆ, ನಿಮ್ಗೂ ಒಳ್ಳೇದಾಗಲಿ ಅಂತ ಎಲ್ಲರಿಗೂ ಒಂದು ಆಶೀರ್ವಾದನೂ ಮಾಡ್ತಾರೆ. ಅದರಿಂದ ಸಾಕು ಅಷ್ಟೇ ಅವ್ರ ಆಶೀರ್ವಾದಗಳು.
ಅಂದ್ರೆ ಈಗ ಇದ್ರದ್ದು ಇದು ಜನಜಂಗುಳಿ ಇರುವಂತಹ ಗಾಂಧಿನಗರ. ಅಂದ್ರೆ ಇಲ್ಲಿ ಆ, ಜಾಸ್ತಿ ಬಡವರು ಅಥವಾ ಭಿಕ್ಷುಕರು ಅಥವಾ ಕೂಲಿ ಮಾಡೋರು ಎಲ್ಲರೂ ಇರ್ತಾರೆ. ಅವ್ರಿಗೊಂದು ರೀತಿ ಆ, ಅಂದ್ರೆ ಒಂದು ಹೊಟ್ಟೆ ಒಂದು ಹೊತ್ತಿನ ಊಟಕ್ಕೂ ಕೂಡ ಆಗದೆ ಇರೋರು ಅಂತ ಇರ್ತಾರೆ ಅಂತ ಹೇಳ್ಬೋದು. ಅವ್ರಿಗೆಲ್ಲ ನೀವು ಅನ್ನದ ರೂಪದಲ್ಲಿ ಒಂದು ತೃಪ್ತಿನ ಕೊಡ್ತಾ ಇದ್ದೀರಾ.
ಅದು ನಾವು ಎಲ್ಲ ಒಬ್ರು ಒಂದೇ ತರ ಇರುತ್ತೆ ಅಂತ ಹೇಳಕ್ಕಾಗಲ್ಲ. ಎಷ್ಟೋ ಜನಕ್ಕೆ ಅನ್ನ ಅನ್ನ ಅನ್ನೋದು ಬೇಕೇ ಬೇಕು, ಮುಖ್ಯವಾಗಿರುವಂಥದ್ದು. ಅವ್ರು ಹಸ್ದು ಬಂದವ್ರಿಗೆ ಹೊಟ್ಟೆ ತುಂಬಿದ್ರೆ ಅವ್ರಿಗೆ ಎಷ್ಟು ತೃಪ್ತಿ ಇರುತ್ತೆ, ಆ ತೃಪ್ತಿನ ಪ- ಪರಮಾತ್ಮನ ನೋಡಂತ ಹೇಳ್ತಾರಲ್ಲ, ಆ ರೀತಿನಲ್ಲಿ ಪ್ರತಿ ಶನಿವಾರ ಶನಿವಾರ ನಾವು ಅದೊಂದು ದಿವಸ ಮಾಡೋಕ್ಕಾಗಲ್ಲ. ಆದ್ರಿಂದ ಶನಿವಾರ ಮಂಗಳವಾರ ಎರಡು ದಿವಸ ನಾವು ನಮ್ಮ ಕಡೆ ಇಲ್ಲಿ ಸಂಘ ಕಡೆ ಸಮಾಜ ಕಡೆಯಿಂದ ಸಂಘದವರು ಎಲ್ಲರೂ ಸೇರಿ ಮಾಡುತ್ತೆ.
ನಿಮಗೆ ಗೊತ್ತಿರೋ ಹಾಗೆ ಎಷ್ಟು ವರ್ಷದಿಂದ ನಡೀತಾ ಇದೆ ಸರ್? ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಒಂದು ಮೂವ- ಮೂವತ್ತು ವರ್ಷ ಆಗಿದೆ, ಮೂವತ್ತು ವರ್ಷ ಮೇಲಾಗಿದೆ, ತರ್ಟಿ ಪ್ಲಸ್.
ಇಲ್ಲಿ ಊ- ಅನ್ನ ಅನ್ನದಾನ ಓಕೆ
ಇದು ಮ- ಮ- ಮೊಸರು ಬಂದ್ಬಿಟ್ಟು ಮೂವತ್ತು ಮೂವತ್ತೈದು ವರ್ಷ ಮೇಲೆ ಆಗೋಗಿದೆ ಮಜ್ಜಿಗೆದು.
ಓಕೆ ಹಾಂ ಊಟ ಶನಿವಾರ ಭಾನುವಾರ ಊಟ ಕೊಡ್ತಾರೆ, ಅದು ಎಷ್ಟು ವರ್ಷ ಆಯ್ತು?
ಆ, ಅದು ಮೂವತ್ತು ಮೂವತ್ತೈದು ವರ್ಷ, ಅದನ್ನು ಹತ್ತದ ಬಂದ್ಬಿಡ್ತು ಮೂವತ್ತು ವರ್ಷ.
ಓಕೆ, ಅವಾಗಿಂದ ಅನ್ನದಾನ ನೀವು ಸ್ಟಾರ್ಟಿಂಗ್ ಇದೆ.
ಹೌದು.
ಇದು ಯಾವ ಟ್ರಸ್ಟ್ ಕಡೆಯಿಂದ, ಎಲ್ಲಿಂದ ಮಾಡಿ?
ಇದು ನಮ್ದು ಗು- ಗುಜರಾತ್ ಮಜ್ಜಿಗೆ ಬಂದ್ಬಿಟ್ಟು ಗುಜರಾತ್ ಜೈನ್ ಸೇವಾ ಮಂಡಲ್ ಅವರು ಅವ್ರ ಕಡೆಯಿಂದ ಮಾಡುತ್ತೆ.
ಓಕೆ. ಹಾಂ.
ಈ ಮಿಕ್ಕಿದ್ದು ಅನ್ನದ ಅನ್ನದಾನ ಬಂದ್ಬಿಟ್ಟು ಅದನ್ನೆಲ್ಲ ಬಂದ್ಬಿಟ್ಟು ನಮ್ಮ ಸುಶೀಲಾ ಬೇನ್ ಇದ್ದಾರೆ, ಮಂಜುಳಾ ಬೇನ್ ಇದ್ದಾರೆ, ಎಲ್ಲ ಸ- ಇದ್ದಾರೆ.
ಎಲ್ಲ ಸೇರಿ
ಅವರೆಲ್ಲ ಒಂದು ಗ್ರೂಪ್ ಇದೆ, ಆ ಗ್ರೂಪ್ ನಲ್ಲಿ ಸೇರಿ ಮಾಡುತ್ತೆ ಅದನ್ನ.
ಸರ್, ಒಂದೇ ಒಂದೇ ಒಂದು ನಿಮಿಷ, ನೀವು ಮಾತಾಡ್ತೀರಾ?
ಹಾ, ಹೇಳಿ.
ಬಂದೆ ಸರ್. ಆಲ್ಮೋಸ್ಟ್ ಗೊತ್ತಿರೋ ಹಾಗೆ ನೀವು ಎಷ್ಟು ದಿನದಿಂದ ಇಲ್ಲಿ ಮಾಡ್ತಾ ಇದ್ದೀರಾ ಅಂತ ಕೆಲಸ ಇಲ್ಲಿ? ಎಷ್ಟು?
ಸುಮಾರು ನಲ್ವತ್ತು ವರ್ಷ.
ನಲ್ವತ್ತು ವರ್ಷ ನೀವು ಇಲ್ಲೇ ಇದ್ದೀರಾ. ಓಕೆ, ಅವಾಗಿಂದನೂ ನೋಡ್ಕೊಂಡ್ ಬರ್ತಾ ಇದ್ದೀರಾ?
ಹಾ, ನಡೀತಾ ಇದೆ ಮಜ್ಜಿಗೆಯನ್ನು ಅನ್ನದಾನ ಎರಡು.
ಹಾ, ಎರಡು ನಡೀತಾ ಇದೆ. ಮತ್ತೆ ಬಂದವರು ಅಥವಾ ಅನ್ನದಾನ ಸ್ವೀಕರಿಸಿದವರು ಇಲ್ಲ ಮಜ್ಜಿಗೆನ ಸ್ವೀಕರಿಸಿದವರು ಏನ್ ಹೇಳ್ತಾರೆ?
ಮದುವೆ ಮಾತ್ರ ಸಮ್ಮರ್ ಸೀಸನ್ನಲ್ಲಿ ಮಾತ್ರ ಅನ್ನ ಅನ್ನದಾನ ಹನ್ನೆರಡು ತಿಂಗಳು.
ಮಜ್ಜಿಗೆ ಹಾ. ಹನ್ನೆರಡು ತಿಂಗಳು ಶನಿವಾರ ಇರುತ್ತೆ.
ಬೇರೆ ಶನಿವಾರ ಎಕ್ಸ್ಟ್ರಾ ಬಂದರೆ ಮಂಗಳವಾರ ಒಂದು ಮಾಡ್ತೀವಿ.
ಹಾ. ಓಕೆ, ಅಂದ್ರೆ ಸ್ವೀಕರಿಸಿದವರು, ಇಲ್ಲಿ ಬಂದವರು, ಬಡವರು ಅವ್ರು ಏನು ಹೇಳ್ತಾರೆ? ಏನಾರು ಹೇಳಿದಾರ?
ಭಾಳ ಚೆನ್ನಾಗಿ ಮಾಡ್ತಾ ಇದ್ದೀರಾ, ಆಶೀರ್ವಾದ ಕೊಟ್ಟು ಹೋಗ್ತಾರೆ.
ಹಾ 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 ಹಾ.
ಆಲ್ ಸ್ಟ್ಯಾಂಡರ್ಡ್ ಬರ್ತಾರೆ, ಎಲ್ಲ ಪೀಪಲ್ ಬರ್ತಾರೆ, ಜನರಲ್ಲಿ ಎಲ್ಲ ಬರ್ತಾರೆ,
ಎಲ್ಲ ಪೀಪಲ್ ಬರ್ತಾರೆ, ಹಾ ಹಾ. ಓಕೆ, ಇಲ್ಲ ಆ,
ಬಡವರು ಬರ್ತಾರೆ, ಸಾಹುಕಾರರು ಬರ್ತಾರೆ.
ಆ, ಅನ್ನದಾನ ಎಲ್ಲ ದಾನಕ್ಕಿಂತ ಅನ್ನದಾನ ದೊಡ್ಡದು ಅಂತ ಹೇಳ್ತಾರೆ.
ಉತ್ತಮ.
ಉತ್ತಮ. ಓಕೆ, ಮತ್ತೆ ಏ- ಏ- ಏನೇನೆಲ್ಲ ಮಾಡೋ ಪ್ಲಾನ್ ಇದೆ ನೆಕ್ಸ್ಟ್ ಅಂತ? ಏನು ಇದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗೋದು?
ಇಲ್ಲ, ಅಷ್ಟೇ, ಇಷ್ಟೇ. ನಮ್ಮ ಇರೋವರೆಗೂ ನಾವು ಮಾಡ್ತೀವಿ.
ಹಾ.
ಮುಂದಿನ ಜನ್ರೇಷನ್ ಏನು ಮಾಡ್ತಾರೆ ಅದು ನಿಮ್ಗೆ ಗೊತ್ತು.
ಹಾ,
ನೀವು ಮುಂದಿನ ಜನ್ರೇಷನ್ ಅವರು.
ಹಾ, ಹಾ.
ಏನು ಹೆಸರು ನಿಮ್ದು?
ಗಜಾನನ್ ಅಂತ.
ಗಜಾನನ.
ಹಾ,
ಯಾವ ಯಾವ ಟಿವಿ ಚಾನೆಲ್?
ನಮ್ದು ಜಿ ಜೆ ಕನ್ನಡ ಅಂತಿದೆ.
G J Kannada.
Food channel ಮಾಡ್ತಾ ಇರ್ತೀವಿ.
ಅಚ್ಚಾ,
ಅದರಲ್ಲಿ ಇದು ಫ್ರೀ ಎಲ್ಲೆಲ್ಲಿ ಇರುತ್ತೆ ಅದು ನೋಡ್ಕೊಂಬಿಟ್ಟು ಮಾಡ್ತಾ ಇದೀವಿ.
ಆಯ್ತು, ಅದ್ರ ಒಳಗೆ ಸೇರಿಸಿದ್ರೆ ಜನಕ್ಕೆ ಗೊತ್ತಾಗತ್ತೆ.
ಜನರಿಗೆ ಅದು ಗೊತ್ತಾಗುತ್ತೆ ಏನೇನಿದೆ ಅಂತ.
ಮಸಾಲ ಕುಡೀರಿ, ಮಜ್ಜಿಗೆ ಕುಡೀರಿ.
ಓಕೆ, ಕುಡಿತಾ ಇದ್ದೀವಿ. ಆ, ಸ್ನೇಹಿತರೆ, ನೋಡಿದ್ರಲ್ಲ, ನಾವು ಕೂಡ ಈಗ ಮಜ್ಜಿಗೆನ ಸೇವಿಸ್ತಾ ಇದೀವಿ. ಏನಂದ್ರೆ ಎಲ್ಲ ದಾನಕ್ಕಿಂತ ಅನ್ನದಾನ ಏನು ದೊಡ್ಡದು ಅಂತ ಕರೀತಾರೆ. ಇದು ಇರೋದು ಸೆಂಟರ್ ಆಫ್ ಬೆಂಗಳೂರು ಅಂತಾನೆ ಹೇಳ್ಬೋದು. ಇಲ್ಲಿರೋದು ಎಲ್ಲೆಲ್ಲ ಗಾಂಧಿನಗರ. ನೀವೇನಾದ್ರೂ ಇಲ್ಲಿ ಆ, ಜೈನ್ ಪ್ಲಾಜಾ ಅಂತಿದೆ, ನೀವು ಇಲ್ಲಿ ನೋಡ್ಬೋದು. ಆ, ಅವ್ರ ಕಡೆಯಿಂದ ಜೈನ್ ಟೆಂಪಲ್ ಇದೆಯಲ್ಲ, ಆ ಜೈನ್ ಟೆಂಪಲ್ ಕೂಡ ಇದೆ. ಅದ್ರ ಪಕ್ಕದಲ್ಲೇ ಮಾಡಿರುವಂತಹ ಒಂದು ಊಟದ ವ್ಯವಸ್ಥೆ ಇದೆ. ಅದೇ ರೀತಿ ನಿಮಗೆ ಮಜ್ಜಿಗೆ ವ್ಯವಸ್ಥೆ ಇಲ್ಲಿ ಬೋರ್ಡ್ ಕೂಡ ಹಾಕಿದ್ದಾರೆ ನೋಡ್ಬೋದು, ಫ್ರೀ ಮಜ್ಜಿಗೆ ಅಂತ ಹೇಳ್ಬಿಟ್ಟು. ನೋಡಿ, ಇವಾಗ ನಾವು ಸೇವಿಸ್ತಾ ಇದೀವಿ. ನೀವು ಈ ಕಡೆ ಬಂದಾಗ ಯಾವಾಗಲೂ ಸೇವಿಸ್ರಿ, ಆ, ಸೇವಿಸಿ. ಅದೇ ರೀತಿ ಶನಿವಾರ ಮತ್ತು ಮಂಗಳವಾರ ಅದೇ ರೀತಿ ಊಟದ ವ್ಯವಸ್ಥೆನೂ ಕೂಡ ಇರುತ್ತೆ. ಆ, ಬನ್ನಿ ಒಂದ್ಸಲಿ ಟೇಸ್ಟ್ ನೋಡಿ ಅಂತ ತಿಳಿಸ್ತಾ ಮತ್ತೆ ಮುಂದಿನ ಸಿಗೋಣ. ನಮಸ್ಕಾರ.
ಜೈನ್ ಟೆಂಪಲ್ ಗಾಂಧಿ.
ಹಾ. ಇಲ್ಲ, ಆ, ಸ್ನೇಹಿತರೆ, ಇಲ್ಲಿ ಒಬ್ರು ಇದ್ದಾರೆ, ಅವ್ರು ಮಾತಾಡ್ತಾರೆ. ಸರ್ ನಮಸ್ತೆ.
ಮಹೇಶ್ ಅಂತ ಅಂದ್ಬಿಟ್ಟು ನನ್ನ ಹೆಸರು.
ಹಾ
ನಲ್ವತ್ತು ವರ್ಷದಿಂದ ಮಾಡ್ತಾ ಇದ್ದಾರೆ. ನಾವು ದಿನ ಬರ್ತೀವಿ, ಮಜ್ಜಿಗೆ ಕುಡಿತೀವಿ. ಎಷ್ಟಾನ ಕುಡಿಬೋದು, ಪಾರ್ಸಲ್ಲು ಕೊಡ್ತಾರೆ.
ಹಾ
ಆಮೇಲೆ ಶನಿವಾರದ ಊಟ ಮಾಡ್ದ ಹಾಕ್ತಾರೆ. ನಾವು ಊಟ ಮಾಡಿಲ್ಲ, ನಾನು ಮಜ್ಜಿಗೆಗೋಸ್ಕರ ಬರ್ತೀನಿ, ಮಜ್ಜಿಗೆ ಕುಡಿತೀನಿ. ಮತ್ತೆ ಶನಿವಾರದ ಹೊತ್ತು ಭಾಳ ಜನ ನಿಂತಿರ್ತಾರೆ, ಮದುವೆ ಮನೆಯಲ್ಲೂ ಇರಲ್ಲ ಆ ಥರ ಊಟ ಹಾಕ್ತಾರೆ. ನಾನು ನೋಡಿದ್ದೀನಿ ಕಣ್ಣಿಂದ. ನೀವು ಶನಿವಾರ ಬಂದರೆ ಅದನ್ನು ತೋರಿಸ್ಬೋದು ನೀವು.
ಸರ್, ಏನಂದ್ರೆ ಈಗ ಬೇಸಿಗೆ ಟೈಮಲ್ಲಿ ನೀರಿಟ್ರೇನೆ, ನೀರ್ ಕುಡಿಯಕ್ ನೀರ್ ಇಟ್ರೇನೆ ದೊಡ್ಡದು ಅಂತಾರೆ. ಆ ಟೈಮಲ್ಲಿ ಈ ರೀತಿ ಒಂದು ಮಸಾಲೆ ಮಜ್ಜಿಗೆನ ಕೊಡ್ತಾ ಇದಾರೆ. ಆ, ಏನ್ ಹೇಳ್ತೀರಾ?
ಏನು ಸಂತೋಷ ಆಗುತ್ತೆ. ಕೊಡಲಿ, ಒಳ್ಳೇದು ಮಾಡಲಿ, ಅವ್ರಿಗೂ ಇನ್ನೂ ಅಭಿವೃದ್ಧಿ ಮಾಡಲಿ ಅಂತ ಹೇಳ್ಬೋದು.
ಹಾ
ಆಮೇಲೆ ಸ್ಟೇಟ್ ಟಾಕೀಸ್ ಪಕ್ಕ ದೇವಾಂಗ ಆಸ್ಪ ಟವರ್ ಅಂತಿದೆ. ಅವರು ನಲ್ವತ್ತು ವರ್ಷದಿಂದ ಕೊಡ್ತಾರೆ ಒಬ್ಬರೇ.
ಹಾ
ಅವ್ರು ಇವತ್ತಿಲ್ಲ, ನಾಳೆ ಹೋದರೆ ಸಿಗ್ತಾರೆ ಅವರು. ಅವರೂ ಫ್ರೀಯಾಗಿ ಕೊಡ್ತಾ ಅವ್ರು. ಕೈನೆಲ್ಲ ನಡುಗುತ್ತೆ, ಆದರೂ ಕೊಡ್ತಾ ಅವ್ರು ಅವರು.
ಹಾ ಹಾ.
ಇವ್ರಿಗೂ ಒಳ್ಳೇದಾಗಲಿ, ಅವ್ರಿಗೂ ಒಳ್ಳೇದಾಗಲಿ.
ಹೇಗಿದೆ ಮಜ್ಜಿಗೆ?
ಸಮಾಜ ಚೆನ್ನಾಗಿದೆ ಮಜ್ಜಿಗೆ, ಗಟ್ಟಿ ಮಜ್ಜಿಗೆ.
ಪ್ರತಿ ಸತಿ ಕುಡಿತಾನೆ ಇರ್ತೀರಾ?
ಹಾಂ, ಫಸ್ಟ್ ಕ್ಲಾಸ್ ಗಟ್ಟಿ ಮಜ್ಜಿಗೆ, ನೀರು ಮಜ್ಜಿಗೆನೂ ಇಲ್ಲ, ಗಟ್ಟಿ ಇರುತ್ತೆ.
ಹಾ ಹಾ
ನಾನು ಬಂದರೆ ಆರು ಏಳು ಲೋಟ ಕುಡ್ದೇ ಕುಡಿತೀನಿ, ಮಧ್ಯಾಹ್ನ ಊಟನೇ ಮಾಡಲ್ಲ.
ಹಾ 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 ಹಾ
ಅವ್ರಿಗೆ ಒಪ್ಪಿಸ್ಬೇಕು ಅಂತ ಹೇಳ್ತಾ ಇಲ್ಲ, ರಿಯಲ್ ಸತ್ಯ ಹೇಳ್ತಾ ಇದ್ದೀನಿ.
ಹಾ ಓಕೆ ಸರಿ, ಇವಾಗ ಮಾತಾಡ್ತೀರಾ? ಈ ಕಡೆ ತಿರ್ಗಿ.
ಮಾತಾಡೋರಿಗೆ ಕುಡಿ.
ಸರ್ ಹೇಳಿ, ಚೆನ್ನಾಗಿದೆಯಾ ಮಜ್ಜಿಗೆ?
ಚೆನ್ನಾಗಿದೆ, ಚೆನ್ನಾಗಿದೆ ಸರ್.
ನೀವು ಯಾವತ್ತಿಂದ ಇವತ್ತೇ ಬಂದಿರೋದಾ ಏನೋ ಬರ್ತಾ ಇರ್ತಾರ?
ಸುಮಾರು ವರ್ಷದಿಂದ ಬರ್ತಾ ಇದೀವಿ ನಾವು.
ಹ್ಮ್. ಆ, ಈಗ ಅಂದ್ರೆ ಆ, ಈಗ ಈಗ ಬೇಸಿಗೆ ಟೈಮಲ್ಲಿ ನೀರಿಟ್ರೇನೆ ಒಂಥರ ಖುಷಿ, ಅವು ಕುಡಿಯಕ್ ನೀರು ಇಟ್ರಲ್ಲಪ್ಪ ಅಂತ ಹೇಳ್ಬಿಟ್ಟು. ಆ- ಆದ್ರೂ ಇವರು ಮಜ್ಜಿಗೆನೆ ಕೊಡ್ತಾ ಇದಾರೆ. ಇಷ್ಟು ಗಟ್ಟಿಯಾದ ಮಜ್ಜಿಗೆ ಇದೆ. ಆ, ಏನ್ ಹೇಳ್ತೀರಾ ಇವ್ರ ಸಂಸ್ಥೆಗೆ?
Thanks ಹೇಳ್ತೀವಿ ಸರ್, ನಾವು ಧನ್ಯವಾದಗಳು ಸರ್.
ಹಾ.
ನೋಡಿ, ಇದು ಬಿಸಿನೀರಲ್ಲಿ ತೊಳಿತಾರೆ ಲೋಟ. ಬಿಸಿನೀರಲ್ಲಿ ಇದೆ ಅದು, ತಣ್ಣೀರಲ್ಲ. ಅವರೇ ತೊಳಿತಾರೆ.
ಬಿಸಿ ನೀರಿಂದ ಕ್ಲೀನ್ ಮಾಡ್ತಾರೆ.
ಆ ಬಿಸಿನೀರಲ್ಲಿ ಕ್ಲೀನ್ ಮಾಡ್ತಾರೆ, ಅವರೇ ತೊಳಿತಾರೆ. ಪಬ್ಲಿಕ್ ಹೋಗೋ ತೊಳ್ಸಕ್ ಕೊಡಲ್ಲ, ಅವರೇ ತೊಳಿತಾರೆ.
ನಾಳೆ ಇಲ್ಲ ಅನ್ನದಾನ.